Welcome back to Kavitha's kitchen. ಇವತ್ತು ನಾನು ಕೆಸುವಿನ ಎಲೆಯ ಪತ್ರೊಡೆ ಮಾಡಿ ತೋರಿಸ್ತಾ ಇದ್ದೇನೆ. ಅದಕ್ಕಾಗಿ ಈ ಲೋಟದಲ್ಲಿ, ಅಂದರೆ ನಾವು ಪಾವು ಅಂತ ಹೇಳ್ತೇವಲ್ಲ, ಇದರಲ್ಲಿ ಒಂದು ಪಾವು ಕಟ್ಸಂಬರಕ್ಕಿ, ಅದೇ ಇದರಲ್ಲಿ ಅದೇ ಪಾವಲ್ಲಿ ಒಂದು ಲೋಟ ಬೆಳ್ತಿಗೆ ಅಕ್ಕಿ, ಹಾಗೆಯೇ ಮುಕ್ಕಾಲು ಲೋಟ ಅದೇ ಪಾವಲ್ಲಿ ಕಡಲೆಬೇಳೆ, ಹಾಗೆ 1.5 ಟೀ ಸ್ಪೂನ್ ಮೆಂತೆ. ಇಷ್ಟು ಹಾಕಿ ಇವಿಷ್ಟನ್ನು ನೀರು ಹಾಕಿ ನೆನೆಲಿಕ್ಕೆ ಇಡಬೇಕು. ಇದು 8 ಗಂಟೆಗಳ ಕಾಲ ಹಾಕಿಟ್ಟದು ನೆಂದಿದೆ. ನೆನೆಸಿಟ್ಟಂತಹ ಅಕ್ಕಿ ಬೇಳೆ ಇದೆಯಲ್ಲ, ಅದಕ್ಕೀಗ ಒಂದು 15 ಗಿಡ್ಡ ಮೆಣಸು, ಹಾಗೆಯೇ 10ರಿಂದ 11ರಷ್ಟು ಉದ್ದ ಮೆಣಸು. ಅದು ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೀವು ತಕೊಳ್ಳಿ. ನಾನೇ ನನ್ನ ಈ ಬೆಳಗಿನ ಅಳತೆಗೆ ತಕ್ಕ ಹಾಗೆ ತಕೊಂಡಿದ್ದೇನೆ. ಹಾಗೆಯೇ 2 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ, ಸಣ್ಣ ತುಂಡು ಬೆಲ್ಲ, ಹುಳಿ ಜಾಸ್ತಿ ಬೇಕು, ಯಾಕಂದ್ರೆ ಕೆಸುವಿನ ಎಲೆ ಅದು ಕೆಲವೆಲ್ಲ ತುರಿಸ್ತದಲ್ಲ, ಇಲ್ಲದಿದ್ರೂ ನಾವು ಸ್ವಲ್ಪ ಹುಳಿ ಜಾಸ್ತಿನೇ ತಕೊಳ್ಬೇಕು. ಅರ್ಧ ಗಡ್ಡೆ ನೀರುಳ್ಳಿ, ನಾನು 3ರಿಂದ 4ರಷ್ಟು ಬೆಳ್ಳುಳ್ಳಿ, ಹಾಗೆ ಅರ್ಧ ಟೀ ಸ್ಪೂನಷ್ಟು ಹಳದಿ ಹುಡಿ ಮತ್ತು ಅರ್ಧ ಗಡಿ ತೆಂಗಿನಕಾಯಿ, ಇವಿಷ್ಟನ್ನು ತಕೊಂಡಿದ್ದೇನೆ. ಇವೆಲ್ಲವನ್ನ ಒಟ್ಟಿಗೆ ಈಗ ಮಿಕ್ಸಿಯಲ್ಲಿ ಅರಿಬೇಕು. ಅರಿವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ. ಮಸಾಲೆ ಅರೆದು ರೆಡಿಯಾಗಿದೆ. ಇದನ್ನು ಈಗ ನಾವು ಕೆಸುವಿನ ಎಲೆಗೆ ಹಚ್ಚಬೇಕು. ನಿಮಗೆಲ್ಲ ಗೊತ್ತಿರ್ಬೋದು, ಇದು ಕೆಸುವಿನ ಎಲೆ. ಇದರದ್ದು ನಾವೀಗ ನಾರು ತೆಗಿಬೇಕು. ನಾರು ತೆಗೆದ್ರೆ ಅಂದರೆ ತೆಗೆದ್ರೆ ಒಳ್ಳೆಯದು, ಉಜ್ಜಲಿಕ್ಕೆಲ್ಲ ಒಳ್ಳೆ ಆಗ್ತದೆ ಅಂತ. ನೋಡಿ, ಹೀಗೆ ತೆಗಿಬೇಕಾಯ್ತಾ. ಈಗ ಅರ್ದಿಟ್ಟ ಮಸಾಲೆಯನ್ನು ಈ ಕೆಸುವಿನ ಎಲೆಗೆ ಹಚ್ಚಬೇಕು ಹೀಗೆ.
ಎಲ್ಲ ಕಡೆ ಹೀಗೆ ಸ್ಪ್ರೆಡ್ ಮಾಡಬೇಕು. ಈಗ ಇದು ಹಚ್ಚಿ ಆಗಿದೆ ಅಲ್ಲ, ಈಗ ಇದರ ಮೇಲೆ ಇನ್ನೊಂದು ಎಲೆನ ಉಲ್ಟ ಇಡಬೇಕು ಈ ರೀತಿ. ಪುನಃ ಈಗ ಇದರ ಮೇಲೆ ಮಸಾಲೆ ಹಚ್ಚುತ್ತಾ ಬರಬೇಕು. ಈಗ ಪುನಃ ಇನ್ನೊಂದು ಎಲೆಯನ್ನು ಉಲ್ಟ ಪುನಃ ಆಗದ ಹಾಗೆ ಫಸ್ಟ್ ಹೇಗಿಟ್ಟಿದ್ದೆವು ಹಾಗೇನೆ ಅದನ್ನು ಪುನಃ ಒಂದು ಉಲ್ಟ ಇಡಬೇಕು. ಇನ್ನು ಇದರ ಮೇಲೆ ಪುನಃ ಈ ಮಸಾಲೆಯನ್ನು ಹಚ್ಚಬೇಕು. ಇದು ಆಗಿದೆ. ಈಗ ಮಸಾಲೆ ಎಲ್ಲ ಹಚ್ಚಿ ಆದಮೇಲೆ ಸೈಡಲ್ಲಿ ಹೀಗೆ ಇದನ್ನು ಫೋಲ್ಡ್ ಮಾಡಿ ಇದಕ್ಕೆ ಹೀಗೆ ಮಸಾಲೆ ಹಚ್ಚುತ್ತಾ ಬರಬೇಕು. ಹಾಗೆಯೇ ಈ ಸೈಡ್ ಸಹ ಫೋಲ್ಡ್ ಮಾಡಬೇಕು, ಅಲ್ಲಿ ಕೂಡ ಮಸಾಲೆ ಹಚ್ಚುತ್ತಾ ಬರಬೇಕು. ಆಮೇಲೆ ಇಲ್ಲಿಂದ ಇದನ್ನು ಫೋಲ್ಡ್ ಮಾಡ್ತಾ ಹೋಗಬೇಕು. ಫೋಲ್ಡ್ ಮಾಡಿ ಸ್ವಲ್ಪ ಮಸಾಲೆ ಹಚ್ಚಬೇಕು. ಪುನಃ ಫೋಲ್ಡ್ ಮಾಡಿ ಪುನಃ ಸ್ವಲ್ಪ ಮಸಾಲೆ ಹಚ್ಚಬೇಕು ಇಲ್ಲಿ.
ಆಮೇಲೆ ಕೊನೆಗೆ ಬೇಡ, ಅದನ್ನು ಹಾಗೆ ಬೇಯಲಿಕ್ಕಿಟ್ಟರೆ ಆಯಿತು. ಇದನ್ನು ಒಂದು ಬಾಳೆ ಗಿಡ ಇದೆ ಅಲ್ಲ, ಅದರ ನೂಲು ಬರ್ತದಲ್ಲ, ಅದರಲ್ಲಿ ಕಟ್ಬೋದು ಅಥವಾ ನಮ್ಮ ನೂಲಲ್ಲಿ ಕಟ್ಬೋದು. ನಾನಿದನ್ನು ಹಾಗೆ ಅಟ್ಟೆ ಪಾತ್ರದಲ್ಲಿ ಬೇಯಲಿಕ್ಕೆ ಇಡ್ತೇನೆ. ಈಗ ನಾನು ತೊಂದೂರು ಹೇಳ್ತಾರಲ್ಲ, ಅಟ್ಟೆ ಪಾತ್ರ, ನಮ್ಮ ಹತ್ರಲ್ಲಿ ಅಟ್ಟೆ ಪಾತ್ರ ಹೇಳೋದು, ಅದರಲ್ಲಿ ಒಂದೊಂದು ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಎಲ್ಲ ಬೇಯಲಿಕ್ಕಿಟ್ಟಾಯಿತು, ಇದೀಗ ಬೇಯಬೇಕು. ಪತ್ರೊಡೆ ಬೆಂದು ರೆಡಿಯಾಗಿದೆ. ಇದನ್ನು ಸಣ್ಣ ಸಣ್ಣ ಸ್ಲೈಸ್ ಆಗಿ ಕಟ್ ಮಾಡಿ ತೆಂಗಿನ ಎಣ್ಣೆಯಲ್ಲಿ ಫ್ರೈ ಮಾಡಿ ಊಟದ ಜೊತೆಗೆ ಅಥವಾ ಹಾಗೆ ಸಹ ತಿನ್ಬೋದು. ಹಾಗೆ ಇಲ್ಲದಿದ್ದರೆ ಇದನ್ನು ಒಂಥರ ಒಗ್ಗರಣೆ ಹಾಕಿ ಪಲ್ಯದಾಗೆ ಮಾಡಿ ಸಹ ತಿನ್ಬೋದು. ಮತ್ತು ಇದನ್ನು ಉಪಯೋಗಿಸಿ ಪದಾರ್ಥ ಸಹ ಮಾಡ್ಬೋದು. ಈಗ ರೆಡಿಯಾದ ಪತ್ರೊಡೆಯನ್ನು ಸಣ್ಣ ಸಣ್ಣ ಸ್ಲೈಸ್ ಮಾಡಿ ಕಟ್ ಮಾಡಿ ಫ್ರೈ ಮಾಡೋದನ್ನು ತೋರಿಸ್ತೇನೆ. ಸೊ ಈಗ ಸಪೂರ ಸಪೂರವಾಗಿ ಕಟ್ ಮಾಡಬೇಕು. ಕಾವಲಿಟ್ಟಿದ್ದೇನೆ ಕಾಯಿಸಲಿಕ್ಕೆ, ಅದೀಗ ಕಾದಿದೆ. ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿ, ತೆಂಗಿನೆಣ್ಣೆಯಲ್ಲಿ ಹಾಕಿ ಫ್ರೈ ಮಾಡಿದರೆ ತುಂಬ ರುಚಿಯಾಗಿರ್ತದೆ. ಒಂದೊಂದಾಗಿ ನಾನು ಫ್ರೈಗೆ ಇಡ್ತಾ ಇದ್ದೇನೆ ಇದನ್ನು. ಸ್ವಲ್ಪ ಎಣ್ಣೆಯನ್ನು ಹೀಗೆ ಬ್ರಷಲ್ಲಿ ಟಚ್ ಮಾಡುವ, ತೆಂಗಿನ ಎಣ್ಣೆನೇ. ಇದೆರಡು ಬದಿ ಕಾಯಬೇಕು. ಇದು ಒಂದು ಸೈಡ್ ಕಾದಿದೆ, ಈಗ ಇನ್ನೊಂದು ಬದಿ ನಾವು ಕಾಯಿಸಬೇಕು. ಅದಕ್ಕೋಸ್ಕರ ಇದನ್ನೆಲ್ಲ ತಿರುಗಿಸಿ ಹಾಕ್ತಾ ಇದ್ದೇನೆ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ಇನ್ನೊಂದು ಸೈಡ್ ಕಾದರೆ ಊಟದ ಜೊತೆಗೆ ಅಥವಾ ಹಾಗೇನೆ ತಿನ್ನಲಿಕ್ಕೆ ಭಾರಿ ಟೇಸ್ಟಿಯಾಗಿರ್ತದೆ. ಫ್ರೈ ಮಾಡಿದ ಪತ್ರೊಡೆ ರೆಡಿ. ಈ ರೆಸಿಪಿಯನ್ನು ನೀವು ಟ್ರೈ ಮಾಡಿ. ಇದು ಹೆಚ್ಚಾಗಿ ನಮ್ಮ ತುಳುನಾಡಿನ ಕಡೆ ಆಟಿ ತಿಂಗಳಲ್ಲಿ ಮಾಡ್ತಾರೆ. ಸೊ ನಾಳೆ ಲಾಸ್ಟ್ ಅಲ್ಲ, ಅದಕ್ಕೆ ನಾನು ಇವತ್ತು ಮಾಡಿ ತೋರಿಸ್ತಾ ಇದ್ದೇನೆ. ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೇನೆ ಬೆಲ್ ಐಕನನ್ನು ಒತ್ತಲಿಕ್ಕೆ ಮಾತ್ರ ಮರಿಬೇಡಿ. Thank you.